ಬಸ್ ಏಳುವರೆಗಲ್ವ ಇರೋದು, ಇವಾಗ ಆರೂವರೆ. ಈ ಗ್ಯಾಪಲ್ಲಿ ಸೊ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಕಮನ್. ನಿನ್ನೆ ರಾತ್ರಿ ಇಲ್ಲೇ ಪ್ರಸಾದ ತಿಂದಿದ್ದು, ಊಟ ತಿಂದಿದ್ದು. ಇವಾಗ ಹೋಟ್ಲ್ ಕಡೆ ನೋಡಬೇಕು. ಓ, ಅವರು ಓಡ್ ಬರ್ತಾರೆ. ಒಳ್ಳೊಳ್ಳೆ ಜನ ಸ್ವಲ್ಪ ತುಂಬ್ಕೊಂಡವ್ರೆ. ಏಮಂತ ಬಾರ ರೆಡಿ.
ನಮ್ದು ಟೆಂತ್ ಅಲ್ಲಿ ಕೊರೋನಾ ಇತ್ತೆಲ್ಲ ಕರ್ಕೊಂಡು ಹೋಗಿಲ್ಲ. ನಮ್ಮ ಸ್ಕೂಲಲ್ಲಿ ಕೊರೋನಾ ಇದ್ದಾಗ ಯಾರು ಕರ್ಕೊಂಡು ಹೋಗಿಲ್ಲ. ಈಗ
ಎಲ್ಲೆಲ್ಲಿ ಪ್ಲ್ಯಾನ್ಸ್ ಇವಾಗ ಇದಾದ್ಮೇಲೆ ನಿಮ್ದು?
ಇದು ಆದ್ಮೇಲೆ ಮತ್ತೆ ನಮ್ದು ಶ್ರವಣಬೆಳಗೊಳ ಹೋಗ್ಬೇಕು ಅಂತಿದ್ದಾರೆ.
ಹಾಂ,
ನಾವು ಆಗಿದ್ದಾದ್ಮೇಲೆ ಬೇಲೂರು ಹಳೆಬೀಡು ನೋಡ್ಕೊಂಡು ಹೋಗ್ತೀವಿ.
Nice,
nice nice.
Thanks.
ನಮ್ದು ಇದೆ.
ಏನ್ ಎಲ್ಲ ಹೋಗ್ತಾವ್ರೆ. ಶಾರ್ಟ್ ಕಟ್ ಟ್ರಿಕ್ಸ್. ನಮ್ದು ಎಂಟ್ರಿ ಅಪ್ಪ, ನಾವು ಬರೋಷ್ಟ್ರಲ್ಲಿ ಆಗ್ಲೇ ಖಾಲಿನೇ ಆಗ್ಬಿಟ್ಟದೆ. ನೈಸ್. ಹಿಂಗೆ ನಡ್ಕೊಂಡು ಹೋಗ್ತಾ ಇರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಅಕ್ಕ, ನಿಮ್ಮ ಸ್ಕೂಲ್ ಕೇಳೋದು ಮರ್ತದೆ. ಯಾವ school? School school
Government school ನಮ್ದು, ಹೈಸ್ಕೂಲು ಸೂಲೂರು ಅಂತ ಹೈಸ್ಕೂಲು.
ಹಾಂ, ಸೂಲೂರು.
ಹ್ಮ್.
ನೈಸ್.
ಹಂಗೆಲ್ಲ ಇಟ್ಕೊಂಬೇಡ್ವೋ.
ಸೊ ಒಂದು ಕ್ಯೂ ಸಿಸ್ಟಮ್ ಅಲ್ಲಿ ಒಂದು ಪ್ಲಾನಿಂಗ್ ಇದೆ. ಇಲ್ಲಿ ಅವರು ಸ್ವಲ್ಪ ಬ್ಲಾಕ್ ಮಾಡ್ತಾರೆ, ಆಮೇಲೆ ಎಂಟ್ರಿ ಬಿಡ್ತಾರೆ. Nice plan. ಏನೋ ಹೋಗ್ಬೇಕಾದ್ರೆ ಸ್ವಲ್ಪ ಕತ್ಲಿತ್ತು, ಮುಗ್ಸ್ಕೊಂಡು ಬರೋಷ್ಟ್ರಲ್ಲಿ ಫುಲ್ ಬೆಳಕು. ಟಿಶ್ಯೂ ಬಿಡಿಸು, ಟಿಶ್ಯೂ. ಹೌದೌದು, thanks, ಬರ್ತೀನಿ. Thank you, bye. ಇಲ್ಲಿ ಬ್ಯೂಟಿ ನೋಡಿ, ಒಂದ್ ಕಡೆ ಹಿಮ, ಇನ್ನೊಂದ್ ಕಡೆ ದೇವಸ್ಥಾನ.
ಫೋನ್ ಕೊಡಿ ಒಂದ್ ನಿಮಿಷ.
ಇದೇನಾ ತಗ. ಸೊ ಅಲ್ಲೇ ಚಾರ್ಜಿಂಗ್ ಹಾಕಿದ್ವಿ. ಸೊ ಅಲ್ಲಿಂದ ತಗೊಂಡು ಹೊರಟಿವಿ ಬಸ್ ಕಡೆಗೆ. ಸೊ ನಮಗೆ ಸಿಕ್ಕಿ ಇದೇ ಬಸ್ಸು. ಏಳುವರೆಗೆ ನಿರ್ಗಮನ ಆಗುತ್ತೆ. ಎಷ್ಟು ಟೈಮ್ ಇವಾಗ? ಏಳು ಇಪ್ಪತ್ತೇನು, ಹತ್ತು ನಿಮಿಷಕ್ಕೆ ಬಸ್ ಬಿಡುತ್ತೆ. ಸೀಟ್ಗಳು ಇಲ್ಲಿ ರೂಲ್ ಸರ್, ನಿಂತ್ಕೊಳಂಗಿಲ್ಲ, ಕೂತೇ ಇರಬೇಕು. ಅವರ ರೂಲ್ಸ್ ಹೇಳ್ತಿದ್ರು. ಮಚಾಸ್, ಇಲ್ಲೂ ಕೂಡ ಉಚಿತ ಟಾಯ್ಲೆಟ್ ಇದೆ. ಅರೆ ನಂಗೆ ಇವಾಗ ಉಚಿತ ಟಾಯ್ಲೆಟ್ ಬೇಡಪ್ಪ, ಉಚಿತ ಚಾರ್ಜಿಂಗ್ ಬೇಕು. ಸೊ ಈ ಕ್ಯಾಮ್ರಾ ಫೀಚರ್ ಏನಂದರೆ, ಇದನ್ನ ಫಸ್ಟು ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಯಾವ ವೀಡಿಯೋ ಬೇಕೋ ಅದರಲ್ಲಿ ಎಡಿಟ್ ಮಾಡ್ಕೊಂಡು ಹಾಕೊಳ್ಬೋದು. ಅದಕ್ಕೆ ಇವಾಗ ನಿಂತೀನಿ. ಟೈಮ್ ನೋಡಿದ್ರೆ ಏಳು ಮೂವತ್ತೈದು ಆಗೈತೆ. ಇನ್ನೊಂದು ಹತ್ತು ನಿಮಿಷಕ್ಕೆ ಬಸ್ ಬಿಸಿಡು ಬಸ್ ಬಿಡುತ್ತೆ. ನಾ ಇನ್ನೊಂದು ಐದು ನಿಮಿಷಕ್ಕೆ ಈ ಜಾಗ ಬಿಡಬೇಕು. ಸೊ ಇಲ್ಲಿದ್ದ ಪೋರ್ಟು ಒಂದು ಯು ಪಿ ಎಸ್ ಸಹಾಯದಿಂದ ಓಡ್ತಾ ಇತ್ತು. ನನಗೆ ಇವಾಗ ಟೈಮ್ ಆಯಿತು. ಬಾಯ್.
ಕೊನೆಯದಾಗೊಮ್ಮೆ ನೋಡ್ಕೊಂಡು ಹೋಗೋಣ. ಆದಿ ಶಕ್ತ್ಯಾತ್ಮಿಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಹಾ, ಬರೀ ಹೊರನಾಡು ಅನ್ನಪೂರ್ಣೇಶ್ವರಿ ಅಂತ ಕರಿತಾ ಇದ್ವಿ. ಆತ್ಮಕ. ಓಕೆ, ಇದೇ ಬಸ್ಸು. ಬಸ್ಸಲ್ಲಿ ಸೀಟ್ ಸಿಗದೆ ಇರೋ ಕಾರಣ ಹೇಮಂತ ಇಲ್ಲಿ, ಇನ್ನೊಬ್ಬ ಇಲ್ಲಿ, ಇವಳು ಇಲ್ಲಿ, ಇನ್ ಮಿಕ್ಕಿದ ಮೂರು ಜನದಲ್ಲಿ ಅಯ್ಯಪ್ಪ, ಒಂದು ಎರಡು ಮೂರು.
ಕುಂದ್ರು ಬರೀ.
ಹ್ಮ್ ನಾನೇನೋ ಏಳುವರೆಗೆ ಬಿಡ್ತಾರೆ ಅನ್ಕೊಂಡಿದ್ದೆ, ಇವ್ರು ನೋಡ್ರೆ ಏಳು ನಲ್ವತ್ತಕ್ಕೆ ಬಿಡ್ತಾರಂತೆ. ಇವಳು ಅದೇ ಗ್ಯಾಪಲ್ಲಿ ಬಿಸ್ಕೆಟ್ ತಿನ್ಕೊಂಡವಳೆ. ಹಾ,
ನೇಮಂತ ನೋಡಿ, ಅಲ್ಲಿ ಎಲ್ಲಾರು ಹೋದ್ರು, ಯಾರು ಹೋದ್ರು ಈ ಕಡೆ ಅಲ್ಲಿ ನೋಡು.
ಈ ಕಡೆ ಯಾರು ಕಂಡು ಹಿಡಿದ್ರು? ಎಲ್ಲಿ ಯಾರು?
ಅಲ್ಲ,
ಓ ಹೇಮಂತ
ಏ ಹೇಮಂತನ್ ಸೆಂಟ್ರಿಗೆ ಹಾಕ್ಬಿಡ್ವಾ
ಸೆಂಟ್ರಿಗೆಲ್ಲ ಅವ್ನು ಚಿಕ್ಕಂತಮ್ಮ, ಪ್ರಾಬ್ಲಮ್ ಇಲ್ಲ. ನಾನು ಏಳು ನಲ್ವತ್ತು ಅನ್ಕೊಂಡಿದ್ದೆ, ಎಂಟು ಗಂಟೆ ಅಂತೆ.
ಏಳುವರೆಗೆ ಬಿಡ್ತಾರ ಅನ್ಕೊಂಡಿದ್ರಿ, ಆದ್ರೆ ಎಂಟು ಗಂಟೆಗೆ ಬಿಡ್ತಾರಂತೆ.
ಹ್ಮ್ ಈ ಬಸ್ಸಲ್ಲಿ ಈಗ ನೋಡಿದ್ರೆ ಹೆವಿ ಬರ್ತಾ ಇದೆ, ಆದ್ರೂ ಪರವಾಗಿಲ್ಲ. ಏಳು ಮುಕ್ಕಾಲು ಸ್ಟಾರ್ಟ್ ಆಯ್ತು ಬಸ್.
ರೀ ಸರ, ಅಲ್ಲಿ ವಾಮಿಂಟಿಂಗ್ ಗುಳ್ಗಿ ತರಾಕ್ ಹೋಗ್ಯಾರ ತಡ್ರಿ, ಇಲ್ಲೇ ಬಂದು.
ನೋಡಿ, ಮಂಚಾಸನ ಬಿಡೋ ಟೈಮಲ್ಲಿ ಅನ್ನದಾನ ಸ್ಟಾರ್ಟ್ ಆಗಿದೆ ದೇವಸ್ಥಾನದಲ್ಲಿ. ಇವಾಗ ನಮಗ್ ಟೈಮ್ ಇಲ್ಲ, ಇರ್ಲಿ. ಹೇಳ್ ಸಂಜೆ.
ನನ್ ಸೀಟ್ ತೋರ್ಸು, ನನ್ ಬ್ಲಾಗ್ ಬೇಕು.
ಈ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿರುವಂತದ್ದು. ಇವಾಗ ಗಾಡಿ ಓಡಿಸ್ತಾ ಇರೋ ಡ್ರೈವರ್. ನಾನೇನೋ ಜನ ಬರೀ ಅಲ್ಲಿದ್ದಾರೆ ಅನ್ಕೊಂಡಿದ್ದೆ, ಇಲ್ಲೂ ತುಂಬ್ಕೊಂಡಿದ್ದಾರೆ. ಆ ಥರ ಹೋಟ್ಲು ಬರೀ ರೂಮ್ಗಳು ಇರೋದು, ಅದಕ್ಕೆ ಜನ ತುಂಬ್ಕೊಂಡವ್ರು. ಕ್ಯಾಮ್ರಾ ಕ್ಯಾಮ್ರಾ ಇದೆ. ಈ Durga grand and lodge, Durga Durgamba grand and lodge. ಹೊರಟು ಶೃಂಗೇರಿಗೆ ಇವಾಗ. ಏನೋ ಹಿಲ್ ಸ್ಟೇಷನ್ ದಾಟ್ಬಿಟ್ಟು ಹೋಗ್ಬೇಕು ಇವಾಗ. ಹಿಲ್ ಸ್ಟೇಷನ್ ಅಲ್ಲಿ ಹೆಂಗ್ ಆಡ್ತಾರೆ ಅನ್ಕೊಂಡಿವ್ರಿ.
ನೈಸ್. ಬಸ್ ನೀನು ಇದ್ಯಾ ಆ ವಯಸ್ಸಲ್ಲಿ ನೆಟ್ಟಗ್ ಸ್ಕೂಲ್ ಹೋಗ್ತಾ ಇರ್ಲಿ.
ಏನಂತೆ
ಸ್ಕೂಲ್ಗೆ ಹೋಗ್ತಿರೋದು ಹುಡ್ಗಿ ಬಸ್ಸಲ್ಲಿ.
ಬ್ಯಾಗ್ ಹಾಕೊಂಡು ಬಟ್ಟೆ ಹಾಕೊಂಡು ನೋಡ್ರೆ ಗೊತ್ತಾಗಲ್ಲ.
ಅದೇ ಈ ಚಿಕ್ಕ ವಯಸ್ಸಿಗೆ ಟ್ರಾವೆಲ್ ಮಾಡ್ತಾರೆ.
ಅದು ಅದು ಏ ನೀನ್ ಇಲ್ಲೇ ಇರು, ನಿನ್ಗೂ ಅಡ್ವ ಅಭ್ಯಾಸ ಆಗ್ಬಿಡುತ್ತೆ. ನೀನೆಲ್ಲ ಸಿಟಿಲಿ ಬದುಕ್ತಾ ಇದೆಯಲ್ಲ, ಅದಕ್ಕೆ ಆಗ್ತಾ ಇಲ್ಲ ನೀನು. ಈ ಬಸ್ಗಳಿಗೆ ಸಿಟಿಗಳ ತರ ಸ್ಟಾಪ್ಗಳಿರಲ್ಲ. ಜಸ್ಟ್ ಯಾರು ಕೈ ತೋರ್ಸಿದ್ರೆ ಅಥವಾ ಜನನ ಗುಂಪು ಕಾಣಿಸಿದ್ರೆ ಸಾಕು, ಅದೇ ಸ್ಟಾಪ್ ಆಗುತ್ತೆ. ಇಂಥದ್ದು ನಮ್ಮ ಏರಿಯಾದಲ್ಲಿ ಇರ್ಬೇಕು. ನಾವು ಎಲ್ಲಿಂದ ಬೇಕಾದ್ರೂ ಹತ್ಕೊಂಡು ಹೋಗ್ಬೋದು.
ಹೇಳದ್ನಲ್ಲ ಅಂತ ಸ್ಟಾಪ್ ಎಂತ ಇಲ್ಲ. ಯಾರಾದ್ರೂ ಸುಮ್ಮನೆ ಕೈ ತೋರ್ಸಿದ್ರೆ ಸಾಕು, ನಿಲ್ಸ್ತಾರೆ ಸಪೋರ್ಟ್ಗೆ ಅಂತ ಡ್ರಾಪ್ ಮಾಡಕ್ಕೆ. ಅದರಿಂದ ಇವ್ರಿಗೂ ಆಯ್ತದೆ, ಅವ್ರಿಗೂ ಆಗುತ್ತೆ. ಹಿಂದ್ಗಡೆ ಸರ್ವಿಸ್ ಹತ್ರ ಇರೋದಕ್ಕಿಂತ ಈ ತರ ಚಿಕ್ಕ ಚಿಕ್ಕವ್ರು ಕೂಡ ಭರವಸೆಯಿಂದ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಯಾವ ಬಸ್ ಕೂಡ ಏ ಇದೆ ಇದೆ ಇದೆ. ಎಷ್ಟನೇ ಕ್ಲಾಸ್ ಅಂದೆ ನೀನ?
ನಾಲ್ಕನೇ ಕ್ಲಾಸ್.
ಸೂಪರ್. ವೆಯ್ಟ್ ಲಿಫ್ಟರ್ ಹತ್ರ ನೋಡೊಂದ್ ದಿವಸ. ನೀವೆಲ್ ಕೊಟ್ಟಿರಾ? ನಾವಿದ್ದೆ. ಇಪ್ಪತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಾ ನೀನು?
ಸ್ಕೂಲ್ ಬಿಡೋದು ಎಷ್ಟೊತ್ತಿಗೆ?
ಪ್ರಮೋಟ್ ಮಾಡೋಣ ಇರು. ಶ್ರೀ ಸದ್ಗುರು ವಿದ್ಯಾ ಮಂದಿರ್ ರಿಜಿಸ್ಟರ್ಡ್. ನಮ್ಮ ಹೆಸರೇನಿಂದ?
ಆಶಿತಾ.
ಆ ಆಶಿಕಾ.
ಆಶಿತಾ.
ಆಶ್ರಿತಾ.
ಆಶಿತಾ, ಓಕೆ ಆಶಿತಾ. ನಾಳೆ ಬಿಟ್ಟು ಯೂಟ್ಯೂಬ್.
ಆದ್ರೂ ಗೆಸ್ ಮಾಡಿದೆ ಬ್ರೋ, ಹೌದಾ ಅಲ್ವಾ ಅಂತ.
Thank you bro, thank you bro. ನೀವಿಲ್ಲ ಅಲ್ಲಿ ಇರೋದಾ?
ಹಾ ಬ್ರೋ, ನಮ್ದಿದೆ ಹೊರನಾಡು.
ನೀವು ರೌಂಡಿಂಗ?
ಇಲ್ಲ ಇಲ್ಲ, ನಾನು ಚಿಕ್ಕಮಂಗ್ಳೂರು ಹೋಗ್ಬೇಕಿತ್ತು, ಸೊ ಚಿಕ್ಕಮಂಗ್ಳೂರು ಹೋಗೋಣ ಅಂತ ಇವಾಗ.
ಹಾಂ ಹಾಂ ಹಾಂ,
ಆದ್ರೂ ಗೆಸ್ ಮಾಡಿದೆ ಬ್ರೋ, ಹೌದಾ ಅಲ್ವಾ ಅಂತ.
Thank you bro.
Okay bro, bye.
ಓ ಯಾವ ಸ್ಕೂಲಾ? ಅದೇ ಯಾವ ಸ್ಕೂಲಾ?
ಬಸರು ಬಸರುಕಟ್ಟೆ. Convent, sister convent.
ಎಷ್ಟು ದೂರ ಇರೋದು? ಎಷ್ಟು ದೂರ? ಹತ್ತು ಕಿಲೋಮೀಟರ್.
ಯಾವ್ದು ಯಾವ್ದು ಹೇಳಿ?
ಇವ್ರ ಸ್ಕೂಲ್ ಎಂಟು ಕಿಲೋಮೀಟರ್.
ಇಲ್ಲಿಂದ ಎಂಟು ಕಿಲೋಮೀಟರ್.
ದಿನ ಹಿಂಗೇನಾ?
ಬಸ್ಸಿಗೆ ಬರುದಲ್ಲ ಅಂತ ಕಾಣ್ತಾ ಇತ್ತು. ಡೈಲಿ ಬರ್ತೀರಾ? ಡೈಲಿ ಬಸ್ ಬರ್ತೀರಾ?
ಎಷ್ಟು ಗಂಟೆಗೆ ಸ್ಕೂಲು? ಎಷ್ಟು ಗಂಟೆಗೆ? ಒನ್ ಅವರ್ ಅದಿನ್ನ. ಎಷ್ಟು ಭಾಷೆ ಬರುತ್ತೆ ಮಾತಾಡಕ್ ನಿಂಗೆ?
ಕೊಂಕಣಿ, ತುಳು, ಕನ್ನಡ.
ಹಾ ಹಾ, ಸೂಪರ್. ಕೊಂಕಣಿ ತುಳು ಹೆಂಗ್ ಬಂತೆ ನಿಂಗೆ? ಕೊಂಕಣಿ ತುಳು ಹೇಗ್ ಗೊತ್ತಾಯ್ತು?
ನಂಗ್ ಗೊತ್ತು.
ಹುಡ್ದಾಗಿಂದ ನನಗಿಂತ ಬೆಟರ್ ನೀನು. ನನಗ್ ಕೊಂಕಣಿ ತುಳು ಯಾವ್ದು ಗೊತ್ತಿಲ್ಲ ಕಣ. ಕೊಂಕಣಿ ತುಳು ಯಾವ್ದು ಗೊತ್ತಿಲ್ಲ ನಂಗೆ.
ಎಂತ?
ಕೊಂಕಣಿ ತುಳು ಯಾವ್ದು ಗೊತ್ತಿಲ್ಲ. ಕನ್ನಡ ಒಂದು ಕರೆಕ್ಟ್ ಆಗಿ ಬಿಟ್ರೆ.
ನಾನು ಮಾತಾಡ್ದಾಗ ಎಲ್ಲರೂ ಚೆನ್ನಾಗಿ ಮಾತಾಡ್ತಾ ಇದ್ರು, ಈ ಒಬ್ಬ ಹುಡ್ಗ ಬಿಟ್ಟು. ಆಮೇಲೆ ಗೊತ್ತಾಯ್ತು ಅವ್ನು ಎಲ್ ಕೆ ಜಿ ಓದ್ತಾವನೆ. ಎಲ್ ಕೆ ಜಿ ಅಲ್ಲೇನಾ ಇವನು? First standard. ಸರಿ, ಇವ್ರು ಇಲ್ಲಿ ಜಾಗ ಬಿಟ್ರು, ಇವ್ರು ಲಾಕ್ ಹಾಕೊಂಡ್ರು. ಇವಾಗ ನಾವು ತೋಟದ ಊರ ಹತ್ರ ಇದೀವಿ, ಹೋಗ್ತಾ ಇದೀವಿ. ಅಲ್ಲೇನ ಬ್ಯಾಗ್ಗಳು ಹಾಕೊಂಡು ಎತ್ತೋದು ಪ್ರಾಬ್ಲಮ್ ಆಗುತ್ತಪ್ಪ. ಈಗ ಒಂದ್ ಐದ್ ನಿಮಿಷ ತಗೊಂಡು ಎತ್ಲಿಕ್ಕೆ. ಈಗ ಹಂಗೆ ನಿಮ್ಗೂ ಬಂತ ಸ್ಟಾಪ್? ಬಾಯ್ ಹಾಯ್ ಮಾಡ್ಬಿಡು ಕ್ಯಾಮ್ರಾ.
ಬಾಯ್ ಬಾಯ್ ಚೋಟು.
ಏ ನಮಗ್ ಬಾಯ್ ಹೇಳ್ರು, ಬಾಯ್.
ಬಾಯ್ ಮಾಡ್ತಾರೆ, ಬಾಯ್.
ಇದೆ ಇದೆ ಈ ಗ್ಯಾಪ್ ಅಲ್ಲಿ ನಮ್ದು ಎರಡು ಬ್ಯಾಗ್ ಸೇಫ್ ಆಗೈತೆ. ಎಲ್ಲಾ ಸ್ಕೂಲ್ಗಳು ಬಸ್ರಿ ಕಟ್ಟೆಲೆ ಇರೋಂಗ್ ಕಾಣ್ತದೆ. ಇಲ್ಲಿಂದ ಸ್ಕೂಲು ಬ್ಯಾಗ್ ಹಾಕೊಂಡವ್ರು ಯಾರು ಕಾಣಿಸ್ತಿಲ್ಲ ನಮ್ಗೆ. ಇದೊಂದು ಬಸ್ ಸ್ಟ್ಯಾಂಡ್ ತರ ಇದೆ ಬಸ್ರಿ ಕಟ್ಟೆ ಅಂತ ನೋಡಿ. ಏ ಇಳಿಯಲ್ಲ ಬಾರ, ಇಳಿಯಲ್ಲ ಬಾರ. ಆಕ್ಚುಲಿ ಇನ್ನೊಂದ್ ನಾಲ್ಕೈದು ಜನ ಇದ್ರು ಈ ಕಡೆ ಸ್ಕೂಲ್ಗೆ ಹೋಗುವಂತವ್ರು. ಸೊ ತಿಂಡಿ ತಿನ್ನಕ್ಕೆ ಒಂದ್ ಹತ್ತು ನಿಮಿಷ ಟೈಮ್ ಕೊಟ್ಟವ್ರೆ. ಎಲ್ಗ್ ಹೋಗೋದು ತಿಂಡಿ ತಿನ್ನಕ್ಕೆ? ಎರಡೇನಾ? ಈ ಕಡೆ ಬಸ್ಸು, ಆ ಕಡೆ ರೆಕಾರ್ಡಿಂಗ್ ಅದ.
ನನಗ್ ಗೊತ್ತು. ನೀನ್ ಯಾವತ್ತ ನೋಡು, ಸೇವ್ ವಾಟರ್ ನೋಡಿದ್ಯಾ?
ಈ ಕಡೆ ಬಸ್ಸು, ಅಲ್ಲಿ ಸ್ಕೂಲ್ ಕಾಲೇಜ್ಗೆ ರೂಟು, ಇಲ್ಲಿ ನಾಷ್ಟಕ್ಕೆ ರೂಟು.
Save land.
ಬರ್ರ ಬರ್ರ, ಇದೇನಾ ಗ್ಯಾರೇಜ್ ಇರ್ಬೇಕು. ಏ ನೋಡ್ಕೊಂಬಣ್ಣ ಬಾರ ನಾಷ್ಟಕ್ಕೆ ಬಾ ಬೇಗ. ಓ ಹಿಮ, ಯಾರಿಗೂ ಸ್ಮೆಲ್ ಬರ್ತಾ ಇಲ್ವಾ?
ಚಳಿ ಚಳಿಯ.
ಇಡ್ಲಿದು ಚಟ್ನಿ ಇಲ್ಲೇ ಇದೆ ನಮ್ಮೂರ ಹೋಟೆಲ್. ಇವರೆಲ್ಲ ನಾವು ಇಲ್ಲೇ ತಿನ್ನಿ. ನೈಸ್ ಇಡ್ಲಿ ವಡೆ, ಇವಳ್ದು ಪಲಾವ್ ನಲ್ವತ್ತು ಪರ್ ಪ್ಲೇಟ್. ನಮ್ಮ ಇಡ್ಲಿ ಸೈಜ್ ನೋಡಿದಾಗ ಪಲಾವೇ ಓಕೆ ಅನ್ಸ್ತು ನಂಗೆ. ಇಡ್ಲಿ ಹೇಳ್ಕೊಂಡು ಮುಗೀತಾ.
ನಾನು ಒಂದು ತಿಂದಿಲ್ಲ.
ಇಲ್ಲಿ ಇಡ್ಲಿಗಿಂತ ವಡೆ ಸೂಪರ್ ಆಗಿದೆ, ಅದಕ್ಕೆ ವಡೆ ಎಕ್ಸ್ಟ್ರಾ ಹಾಕ್ಸ್ಕೊಂತ ಇದೆ.
ಪಕ್ಕದಾಗಿರೋನ್ಗೂ ವಾಮಿಟಿಂಗ್ ಸೆನ್ಸೇಷನ್, ಇವನ್ಗೂ ವಾಮಿಟಿಂಗ್ ಸೆನ್ಸೇಷನ್.
ಇರೋ ತಿಂತಾ ಇದ್ದೀವಿ ಸುಮ್ನೆ.
ಇಡ್ಲಿ ಜೊತೆ ಒಂದೊಂದು ವಡೆ ಬಿಟ್ರೆ ಇದು ಏಳನೇ ವಡೆ ಇವ್ರದ್ದು ಅಂಗಡಿ.
ಮೊಸರು ಟಚ್ ಆಗಿಲ್ಲ ತಾನೆ?
ಏ thanks ಅಣ್ಣ. ಏ ತಗೋ, ನಮ್ಗೊಂದು ಎಕ್ಸ್ಟ್ರಾ ವಡೆನೂ ಬಂತು. ಒಂದು ನಿನ್ನಿಂದ ಬಂತಾ?
ನನ್ನಿಂದ.
ಪೇಮೆಂಟ್ ಮಾಡಿದ್ ನಾನು, ನನ್ನಿಂದ ಬಂದಿಲ್ಲ.
ಅಲ್ಲ, ಒಂದ್ ವಡೆ ಎಕ್ಸ್ಟ್ರಾ ಕೇಳಿದ್ ನಾನು, ನನ್ನಿಂದ ಬಂದಿದ್ದು.
ಯಾರಿಂದ ಬಂದಿದ್ರೇನು?
ಇಡೀ ಟ್ರಿಪ್ ಜರ್ನಿನಲ್ಲಿ ತೇಜ ಫಸ್ಟ್ ಟೈಮ್ ಖರ್ಚು ಮಾಡಿದ್ದಾನೆ. So give a big round of applause.
ಹೌದಾ? ಏ ಮಾಡಿರ್ತೀನಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ತುಂಬಾ ಖರ್ಚು ಮಾಡಿದ್ದೀನಿ ನಾನು.
ಅಲ್ಲಿ ಅದ್ರ ಹತ್ರ ಜಾಗ ಇದೆ ತಾನೆ, ಕುತ್ಕೊಳ್ಳ ಅಲ್ಲಿ.
ಯಾವ್ದಿದು?
ನಮ್ಮೂರ ಹೋಟೆಲ್.
ಬಸ್ತಿ ಕಟ್ಟೆ, ಬಸ್ರಿಗಟ್ಟೆ. ನಮ್ಮೂರ ಹೋಟೆಲ್ ಬಸ್ರಿಕಟ್ಟೆಯಲ್ಲಿ ನಾವು ಬೆಳಗ್ಗೆ ನಾಷ್ಟ ಮಾಡಿದ್ವಿ.
ನೀವು ಬನ್ನಿ, ನಾನು ಹೇಳ್ತೀನಿ.
ಓ ಏ ಇರೋ ನಿಮಿಷ, ಇರೇ ಅದಲ್ಲ ಕಣೆ, ಇರೇ.
ನಿನಗಂದಿಲ್ಲ ಹೋಗಲೇ.
ಇಡ್ಲಿ
ಇದೆ.
ಒಂದ್ ಪ್ಲೇಟ್ ಇಡ್ಲಿ ನಲ್ವತ್ತು ರೂಪಾಯಿ. ಎರಡು ಚಿಕ್ಕ ಇಡ್ಲಿ ಒಂದ್ ವಡೆ ಬರ್ತದೆ. ಆದ್ರೆ ಇಡ್ಲಿ ಅಷ್ಟೆಲ್ಲ ಇತ್ತು, ವಡೆ ಮಾತ್ರ ಕ್ರಂಚಿ ಆಗಿತ್ತು. ಎಕ್ಸ್ಟ್ರಾ ಹತ್ತಿಸ್ಕೊಂಡ್ವಿ ಅದನ್ನ,
ಕರಂಚಿ ಅಲ್ಲ ಅದು, ಕ್ರಂಚಿ.
ಕ್ರಂಚಿ ಹಂಗೆ ಇತ್ತು, ಚೆನ್ನಾಗಿತ್ತು.
ಕರಂಚಿ ಮಾಡ್ಬಿಟ್ಟ.
ಎಕ್ಸ್ಟ್ರಾ ಹತ್ತಿಸ್ಕೊಂಡ್ವಿ. ಆಮೇಲೆ ಗೊತ್ತಾಯ್ತು ಒಂದು ವಡೆಯ ಬೆಲೆ ಹದಿನೈದು ರೂಪಾಯಿ ಅಂತ. It happens. ಹಾ, ಎಕ್ಸ್ಟ್ರಾ ಒಂದು ವಡೆನೂ ಬಂತು. ಇದೀಗ ಬಂದ ಸುದ್ದಿ, ಕೆ ಆರ್ ಪುರಂ ಅಲ್ಲಿ ಒಂದು ವಡೆಯ ಬೆಲೆ ಎಷ್ಟು?
ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ. ನಾನು ಕೆ ಆರ್ ಪುರಂ ಅಲ್ಲಿ ಹೋಟ್ಲೇ ಸುತ್ತಾಡ್ತಾ ಇಲ್ಲ ನಾನು.
ಇಲ್ಲಿ ನೋಡಿಲ್ಲಿ.
ಏ ಇವನ್ ನಿನ್ನೆ ಧರ್ಮಸ್ಥಳದಲ್ಲಿಂದ ಇವಾಗವರೆಗೂ ಇವನ್ ಕಾಣಿಸ್ತೈತೆ ಇಲ್ಲಿ ಹೋಗ್ಲಿ ಏನಾದ್ರು. ಇಲ್ಲಿ ಎಲ್ಲ ಹದಿನೈದು ಪರ್ಸೆಂಟ್ ಐತೆ ಬ್ಯಾಟ್ರಿ. ಹದಿನೈದು ಪರ್ಸೆಂಟ್ ಇಂದ ಕಮ್ಮಿನೂ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ.
Phone exchange ಇಲ್ಲ, ಇದು ವಾಚ್ ಎಕ್ಸ್ಚೇಂಜ್.
phone exchange ಏ ಇರ್ಲಿ ಬಿಡು, ಯಾರು ಫೋಟೋ ಹಾಕೊಂಡಿದ್ಯಾ ಅನ್ಸ್ತೈತೆ ನಂಗೆ.
ನಾನು ಆಟ ಆಡ್ಬೇಕು.
ಸರಿ ಬಿಡು, ಕೊಡ್ತೀನಿ. ಸೋಷಿಯಲ್ ಸರ್ವಿಸ್ ವರ್ಷಿತಕ್ಕ, ನಂಗೆಲ್ಲಕ್ಕ ಡಸ್ಟ್ಬಿನ್ಗೆ ಹಾಕೋಗು.
ಡಸ್ಟ್ಬಿನ್ ಎಲ್ಲಿಂದ ಇಲ್ಲಿ?
ಮತ್ತೆ ನಂಗೇನು ಕೊಡ್ತೀಯ? ಬಸ್ರಿಕಟ್ಟೆ ಬಸ್ ಸ್ಟ್ಯಾಂಡಿಂದ ಆ ಕಡೆ ಹೋದ್ರೆ ನಮ್ಮೂರ ತಿಂಡಿ ಸಿಗುತ್ತೆ. ಹಂಗೆ ತಿಂಡಿ ತಿಂದ್ಮೇಲೆ ರೆಸ್ಟ್ ರೂಮ್ಗೆ ಈ ಕಡೆ ಬರ್ಬೋದು ಅಷ್ಟೇ. ಇವೆಲ್ಲ ತೋರ್ಸಕ್ಕಾಗಲ್ಲ ಎಕ್ಸ್ಟ್ರಾ. ಅಷ್ಟೇ. ಮತ್ತೆ ಜರ್ನಿ ಸ್ಟಾರ್ಟ್ ಶೃಂಗೇರಿ. ಶೃಂಗೇರಿಗೆ ಹೋಗೋಣ ನೆಕ್ಸ್ಟ್. ಇವಾಗ ಶೃಂಗೇರಿಗೆ. ಇವಳು ಕಾಲಲ್ಲಿರೋದು ನನ್ನ ಕಾಲಿನ ಚಪ್ಪಲಿ. ಒಂದು ಚಪ್ಪಲಿ ಎರಡು ಕಾಲು ಕೂಡ ಸೇರಿಸ್ಬೋದು, ಆ ಸೈಜಲ್ಲಿ ಇದ್ದಾಳೆ ಇವಳು. ಗೊತ್ತಿಲ್ಲ. ಇಲ್ಲಿ K S R T C ಬಸ್ಗಳೇ ಕಾಣಿಸ್ತಿಲ್ಲ. ಇವೆಲ್ಲ ಇವ್ರದೇನಾ authority? K S R T C ಬಸ್ಗಳೇ ಅಂತ ಕಾಣ್ತಿಲ್ಲ ಇಲ್ಲಿ.
ಅದ್ ಬ್ಯಾಟ್ರಿ ಬಗ್ಗಸಕ್ ಬರಲ್ಲ, ಅದು ಬಾಳ
ಕಡಿಮೆ ಪ್ರೈವೇಟ್.
ಇಲ್ಲ, ಇವೆಲ್ಲ ಪ್ರೈವೇಟ್.
ದಿನ ಇರ್ತದಲ್ಲ ಅವಾಗ.
ಇವ್ರದ್ದು ಒಂದ್ ಯಾವ್ದು ಅಸೋಸಿಯೇಷನ್ ಅಂತ ಇತ್ತು, ಮೋಟ್ರ್ ಓ
ಇದು ಶೃಂಗೇ ಹೊರನಾಡಿಂದ ಹೊರನಾಡೆಲ್ಲ ಇದೆ ಕಂಪ್ನಿ.
ಹೊರನಾಡಲ್ಲ.
ಎಲ್ಲ ಆ ಕಡೆ ಯೂನಿಯನ್ ಆಗುತ್ತೆ, ಎಲ್ಲ ಒಂದೇ ಸಂಘದಿಂದ.
ಹಾಂ ಹಾಂ, ಎಲ್ಲ ಕೆ ಕೆ ಬಿ ಅನ್ನೋದು ಅನ್ನಪೂರ್ಣೇಶ್ವರಿ ಅನ್ನೋದೆಲ್ಲ ಒಂದೇ. ನೀವು ಸ್ವಲ್ಪ ಕೂರ್ತೀರಾ? ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ.
ನಾನು ಆಮೇಲೆ ಹೋಗ್ಬಿಡ್ತೀನಿ ಮತ್ತೆ. ಏನ್ ಇಷ್ಟು ತೂಕ ಇದೆ
ಬ್ಯಾಟ್ರಿಗೆ.
ಪೇಟೆಗ? ತುಂಬಾ ತೂಕ ಇದೆ.
ಮೊಬೈಲ್
ಇಲ್ಲ, ಇದು ಹೊಸ ಇಸ್ಕೊಂಡಿದ್ದು ಕ್ಯಾಮ್ರಾ.
ಒಂದುವರೆಗೆ ಬಸ್ಸಿದೆ, ಆಗುಂಬೆ ಡೈರೆಕ್ಟ್. ಬೇಗ ಹೋಗಿ ದರ್ಶನ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡಿ.
ಹಾ, ನಾವು ಅಲ್ಲಿಂದ ಉಡುಪಿಗೆ ಹೋಗೋ ಪ್ಲಾನ್ ಅಲ್ಲಿ ಇದ್ವಿ.
ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಟೈಮ್ ಆಯ್ತು.
ಬ್ರೋ, ಇದು ಎಕ್ಸ್ಪ್ರೆಸ್ ಬಗ್ಗೆ ಸ್ವಲ್ಪ ಹೇಳಿ. ಇಲ್ಲಿ ಕೆ ಎಸ್ ಆರ್ ಟಿ ಸಿಗಳು ಕಮ್ಮಿ ಇದೆ, ಇದು ಸ್ವಲ್ಪ ಜಾಸ್ತಿ ಇದೆ.
ಎಕ್ಸ್ಪ್ರೆಸ್ ಅದು ನಮ್ಮದು ಶೃಂಗೇರಿಯಿಂದ ತೀರ್ಥಹಳ್ಳಿ ಎಕ್ಸ್ಪ್ರೆಸ್.
ಅಲ್ಲ,
ಹಾಕಿ ಕರೆಕ್ಟಾಗಿ ಅಲ್ಲಿ ಕೆ ಕೆ ಬಿ ಅಂತ ಹಾಕ್ಬಿಡಿ.
ಅನ್ನಪೂರ್ಣೇಶ್ವರಿ ಮೋಟರ್ಸ್ ಅಂತ ಇತ್ತಲ್ಲ,
ಅಲ್ಲಿ ಕರೆಕ್ಟಾಗಿ ಅಲ್ಲಿ ಉಂಟಲ್ಲ ಕೆ ಕೆ ಬಿ ಅಂತ.
ಓ, ಇದು ಮಾಡ್ತಾರೆ ಹೇಳೋ ಒಂಚೂರು ಹಾಗೆ ಅಂತ.
ಅನ್ನಪೂರ್ಣೇಶ್ವರಿ ಮೋಟರ್ಸ್ ಬಗ್ಗೆ ಹೇಳಿ.
ನಂದ ನಮ್ಮ ವರ್ಣ ಇದರಲ್ಲಿ ಬಸ್ಸಲ್ಲಿ ಮಾಲೆ ಯಾರು ಹಾಕಿದ್ದಾರೆ ನಿಮ್ ಕಡೆ?
ಅದ್ರ ಬಗ್ಗೆ ಎಂತ ಇಲ್ಲ ಸರ್, ಅದು ಕೆ ಕೆ ಬಿ ಅಂದರೆ
ಆ ಕಡೆ ಸೆಕ್ಷನ್ ಇದು ತುಪ್ಪದ ಕಾಯಲ್ಲಿ ಇದೆ ನಮ್ಮ ಹತ್ರ. ಹೇಳಿ ಅವ್ರಿಗೆ ಒಂಚೂರು ಬೇಕಾದ್ರೆ.
ಯಾರು ಹಾಕಿಲ್ಲ ಅಂತ. ಯಾರು ಹಾಕಿದಾರ? ಇಲ್ಲ, ಯಾರು ಹಾಕಿಲ್ಲ.
ಯಾರು ಹಾಕಿ ದಯಾಕರ್ ಸ್ವಾಮಿ ಈ ಸಲ ಹಾಕಿಲ್ಲ, ದಯಾಕರ್ ಹಾಕಿಲ್ಲ ಈ ಸಲ.
ಎಂತ ಅದ್ರ ಬಗ್ಗೆ ಹೇಳೋದು ಎಂತ
ಏನು ಹೇಳೋ ನಿಮ್ಮ ಆಫೀಸ್ ಬಗ್ಗೆ ಹೇಳೋ.
ಇಲ್ಲ, ಅದೇ K S R T C ಬಸ್ಗಳ ಜೊತೆ ಇದು ಇದಾವೆ.
ಒಂಚೂರು ಹೇಳಿ.
ಏನ್ ಹೇಳಿ?
ಅದೇ ಅನ್ನಪೂರ್ಣೇಶ್ವರಿ ಮೋಟರ್.
ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ ಅನ್ನಪೂರ್ಣೇಶ್ವರಿ.
ನಾಳೆ ಇನ್ಸ್ಟಾಗ್ರಾಮ್
ಏ
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ ಅಣ್ಣ.
ಹಂಗಲ್ಲ, ಅವರಿಗೆ ಅದ್ರ ಬಗ್ಗೆ ಡೀಟೇಲ್ಸ್ ಚಿಕ್ಕದಾಗಿ ಹೇಳಿ ಸಾಕು. ಕೆ ಎಸ್ ಆರ್ ಟಿ ಸಿಗಳು ಕಮ್ಮಿ, ಅಷ್ಟು ಇದ್ರಷ್ಟು ಕಾಣಿಸ್ತಿಲ್ಲ ಆ ಕಡೆ. ಇದೆಷ್ಟಾಯ್ತು ಕೆ ಎಸ್ ಆರ್ ಟಿ C ಅಷ್ಟೇ ಇದೆ.
ಬರಲ್ಲ
ಈ ಕಡೆ ಘಾಟ್ ಸೆಕ್ಷನ್ ಅಲ್ವಾ,
ಹಾ,
ಬರಲ್ಲ,
ಹಾಗಾಗಿ ಎಲ್ಲ ಪ್ರೈವೇಟ್ ಬಸ್.
ಅಲ್ಲ, ಪ್ರೈವೇಟ್ ಬಸ್
ದುಡ್ಡೇನ ಕೊಡ್ತಾರೆ ಹೇಳಿ.
ಇದೇ ಒಂದೇನಾ ಇಲ್ಲ ಇದೇ ಥರ ಇನ್ನೊಂದು ಹೇಳಿದ್ದು?
ಇದೆ, ಎಂಬತ್ತು ಬಸ್ ಇದೆ, ಏಯ್ಟಿ ಬಸ್ ಇದೆ.
ಟೈಮ್ ಆಯ್ತು.
ಅಲ್ಲ, ಕೆ ಇದು ಕೆ ಕೆ ಬಿ ಸೇರುತ್ತೆ ಎಲ್ಲ.
ಎಲ್ಲ ಎಕ್ಸ್ಪ್ರೆಸ್, ಎಲ್ಲ ಕೆ ಕೆ ಬಿ ಎಕ್ಸ್ಪ್ರೆಸ್ ಎಲ್ಲವೂ, ಎಲ್ಲ ಎಲ್ಲ ಎಲ್ಲ
ಹೊರನಾಡು to ಶೃಂಗೇರಿ ಯಾವುದೇ ರೀತಿ ಬಸ್ಗಳಿಲ್ಲ.
ಹಾ,
K S R T C ಯಾವುದಿಲ್ಲ ಹೊರನಾಡು ಶೃಂಗೇರಿ.
K S R T C ಯಾವುದು ಇಲ್ಲ, ಎಲ್ಲ ಪ್ರೈವೇಟ್ ಬಸ್ಗಳು.
ಎಲ್ಲ ಪ್ರೈವೇಟ್ ಬಸ್, ಘಾಟ್ ಸೆಕ್ಷನ್ ಅಲ್ವಾ, ಎಲ್ಲ ಪ್ರೈವೇಟ್ ಬಸ್.
thanks.
ಅದು ಆಯಿ ಅಂತ ಹಾಕಿದ್ರು ಬಂದೆ ರೂಮಲ್ಲಿ ಕೂತ್ಕೊಂಡು ನೋಡುವ.
ಹೋ ಹೋ, ಇವ್ರ ಹೆಸರು ಈಗ ಗೊತ್ತಿಲ್ಲ ನಂಗೆ. ಯಾವ್ದು ಬೋರ್ಡ್ ಹಾಕ್ರಿ ಚಿಕ್ಕಮಗಳೂರು ಕಾಲೇಜ್ ಅಂತ. ಇವ್ರ ಹೆಸರು ಹಾ ಹೇಳ. ಓ ಬರ ಬರ, ಆಮೇಲೆ ಹೋಗೋಣ ಬರ. ಸೊ ಈ ಅಣ್ಣ ನಂಗೆ ಸ್ವಲ್ಪ ಚಾರ್ಜ್ ಹಾಕಕ್ ಹೆಲ್ಪ್ ಮಾಡಿದ್ರು, ಆದ್ರೆ ಮಗನ್ ಚಾರ್ಜಿಂಗ್ ಆಗ್ತಿಲ್ಲ. ಪರವಾಗಿಲ್ಲ, ಯಾವ್ದೋ ಕನೆಕ್ಷನ್ಸ್ ಏನೋ ಸೆಟ್ಟಿಂಗ್ಸ್ ಬೇರೆ ಚೇಂಜ್ ಮಾಡ್ಬೇಕೇನೋ. ಇವಾಗ ಅಷ್ಟು ಟೈಮು ಇಲ್ಲ ಇವ್ರಿಗೆ, ಡಿಸ್ಟರ್ಬ್ ಮಾಡೋದು ಬೇಡ, ಇರ್ಲಿ ಹೆಂಗೋ ಆಗ್ ಸುಮ್ಮನೆ ಚಾರ್ಜ್ ಆಗ್ತಾ ಇಲ್ಲ. ಆದ್ರೆ ಜಾಗಕ್ಕೆ ಬಂದ್ಮೇಲೆ ನೋಡ್ಕೋಣ. ಶೃಂಗೇರಿ ಶೃಂಗೇರಿ ಬಸ್ ಸ್ಟ್ಯಾಂಡ್ ಬನ್ನಿ. ದೇವಸ್ಥಾನ. Thanks. By.
ಸೊ ಇವಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಿಟರ್ನ್ ಬರಬೇಕು. ಅಲ್ಲಿವರೆಗೂ ಇಲ್ಲೇ ಕ್ಯಾಮ್ರಾ ಚಾರ್ಜ್ ಹಾಕಿ ವೀಕ್ ಬ್ಯಾಟ್ರಿ ಕ್ಯಾಮ್ರಾ ಮಾತ್ರ. ಆ, ಇವಾಗ ದೇವಸ್ಥಾನ ಕೊಡ್ತಾ ಇವೆ ಅಷ್ಟೇ. ಅದೇ ಗ್ಯಾಪಲ್ಲಿ ವರುಣ ಜಲ್ಜೀರ ತಂದ. ಚಿಕನ್ ಹುಳಿ ಹುಳಿ.